ಇನ್ನೊಂದು ಫಿಸಿಕಲ್ ಅಟ್ರಾಕ್ಷನ್ ಶುರು ಆಗಿರುತ್ತೆ ಅಪೋಸಿಟ್ ಸೆಕ್ಸ್ ಬಗ್ಗೆ, ಅಥವಾ ಒಂದು ಕುತೂಹಲ ಶುರು ಆಗಿರುತ್ತೆ, ಅದು ಹೇಗಿರುತ್ತೆ ಇದು ಹೇಗಿರುತ್ತೆ ಅಂತ ಹೇಳಿ ಅದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಶುರು ಮಾಡುತ್ತೆ. ಹಿಂಗಾಗಿ ಇದು ಭಾಳ ಒಂಥರ challenging time as far as parents are concern.
ಈ ಅಡಲಸೆಂಟಲ್ಲಿ ಫಿಸಿಕಲ್ ಆಕ್ಟಿವಿಟಿ ಬೇಕೇ ಬೇಕು ಸರ್, ಖಂಡಿತ ಇದು it is a must. ನಿಮ್ಮ ಮಗ ನೀವು CET clear ಮಾಡ್ತಾನೋ ಇಲ್ವೋ, ನೀಟ್ಗೆ ಹೋಗ್ತಾನೋ ಇಲ್ವೋ, ಅವಾಗೇನಾಗುತ್ತೆ ಅಂದರೆ ಅವನಿಗೆ ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ಗಳು ತುಂಬ ಚೆನ್ನಾಗಿ ಬಿಡುಗಡೆ ಆಗುತ್ತೆ. ಈ ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ ಯಾವಾಗ ಬಿಡುಗಡೆ ಆಗುತ್ತೆ, ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ ಆಗುತ್ತೆ. ಇದ್ರ ಜೊತೆಗೆ ಎಂಡಾರ್ಫಿನ್ ರಿಲೀಸ್ ಆಗುತ್ತೆ. ಈ ಮಗು ಆಟ ಆಡಿದಾಗ ಎಂಡಾರ್ಫಿನ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗುತ್ತೆ. ಅದು ಒಂಥರ ಪೇಯ್ನ್ ಕಿಲ್ಲರ್ ಥರ. ಅದು ಫಿಸಿಕಲಿನೂ ಫಿಟ್ ಆಗುತ್ತೆ, ಮೆಂಟಲಿನೂ ಫಿಟ್ ಆಗುತ್ತೆ. ಏಕೆಂದರೆ ಈ ಫಿಸಿಕಲ್ mental health ಇದೆಯಲ್ಲ, ಇದು ಒಂದು ಕಾಯಿನ ಎರಡು ಮುಖ ಥರ. ಆ digital dementia ಅಂತ ಒಂದು ಹೊಸ ಕಾಯಿಲೆ ಅದು. ಏನಂದ್ರೆ dementia ಅಂದ್ರೆ ಮರಗುಳಿತನ. ಅವಾಗ ಹೇಳ್ತೀನಿ.
ಸೊ ನಾವು ಬಾಲ್ಯದ ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಅಡೋಲಸೆಂಟ್ ಏಜಿನ ಸಮಸ್ಯೆಗಳ ಬಗ್ಗೆ, ಅಲ್ಲಿರುವಂಥ ಸ್ಟ್ರೆಸ್ಗಳ ಬಗ್ಗೆ ಕೂಡ ಮಾತಾಡಿದ್ವಿ. ದಯವಿಟ್ಟು ಆ ವಿಡಿಯೋನು ನೋಡಿ, ಆಮೇಲೆ ಈ ವಿಡಿಯೋ ನೋಡಿ. ಇದಕ್ಕಿಂತ ಮುಂಚೆ ನಾವು ಬಾಲ್ಯ ಮತ್ತು ಅಡಲ್ಸೆಂಟ್ ಎರಡರ ಬಗ್ಗೆ ಒಂದು ಸ್ವಲ್ಪ ಬಾಲ್ಯದ ಬಗ್ಗೆ ಜಾಸ್ತಿ ಮಾತಾಡಿದ್ವಿ, ಅಡಲ್ಸೆಂಟ್ ಬಗ್ಗೆ ಒಂದಷ್ಟು ಮಾತಾಡಿದ್ವಿ. ಈ ಎಪಿಸೋಡಲ್ಲಿ ನಾನು ಬರೀ ಅಡೋಲಸೆಂಟ್ ಏಜ್ ಬಗ್ಗೆನೇ ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಅಡೋಲಸೆಂಟ್ ಅಂತಂದ್ರೆ ಬೇಸಿಕಲಿ ಹದಿಹರೆಯ.
ಹೌದು.
ಓಕೆ, ನೀವು ಯೂತ್ ಆಗೋಕ್ಕಿಂತ ಮುಂಚೆ ಬಾಲ್ಯವನ್ನು ದಾಟಿರ್ತೀರಿ, ಯೂತ್ ಅಂತ ನಿಮ್ಗೆ ಕರೆಯೋಕ್ಕಾಗಲ್ಲ. ಮಧ್ಯದಲ್ಲಿ ಒಂದು ಸ್ಪೇಸ್, ಒಂದು ಜಾಗ ಇರುತ್ತೆ. ಅದು 11, 12ರಿಂದ ಶುರುವಾಗಿ 18, 19ರ ತನಕ ಇರುತ್ತೆ ಅಂತ ನಾನು ಅನ್ಕೋತೀನಿ.
ಹೌದು.
ಆ ಏಜ್ನ ಸಮಸ್ಯೆಗಳ ಬಗ್ಗೆ, ಆ ಏಜಲ್ಲಿ, ಯಾಕೆಂದರೆ ಈ ಏಜಿಗೆ ಮಕ್ಕಳೇನಂದರೆ ಮಗು ಇದ್ದಾಗ ಅದು ನ್ಯಾಚುರಲ್ ಆಗಿ ಆಟ ಆಡೋಕೆ ಹೋಗುತ್ತೆ, ಅದಕ್ಕೆ ಹೇಳೋದೇ ಬೇಕಾಗಿಲ್ಲ.
ಹೌದು.
ಬಟ್ ಈ ಏಜಲ್ಲಿ ನೀವು ಅದನ್ನು ಕಲ್ಟಿವೇಟ್ ಮಾಡಿರ್ಬೇಕು. ಒಂದು ಅದು ತಾನಾಗಿ ಹೋಗ್ಬೇಕಂದ್ರೆ ಅದಕ್ಕೊಂದು ಹ್ಯಾಬಿಟ್ ಆಗಿರಬೇಕು, ಇಲ್ಲ ಅಂದ್ರೆ ಅದಕ್ಕೊಂದು ಸರ್ಕಮ್ಸ್ಟಾನ್ಸಸ್ ಕ್ರಿಯೇಟ್ ಆಗಿರಬೇಕು, ಇಲ್ಲ ಅಂದ್ರೆ ಅದು ಓದಕ್ಕೆ ಶುರು ಮಾಡುತ್ತೆ, ಇಲ್ಲ ಗೇಮ್ಸ್ ಆಡೋಕ್ಕೆ ಶುರು ಮಾಡುತ್ತೆ, ಬೇರೆ ಬೇರೆ ಥರದ ಆಮಿಷಗಳು ಅದು ಅದಕ್ಕೆ ಅದ್ರ ಮುಂದೆ ಅದ್ರ ಸುತ್ತಮುತ್ತ ಕಾಣ್ತಾ ಇರುತ್ತೆ. ಇನ್ನೊಂದು ಫಿಸಿಕಲ್ ಅಟ್ರಾಕ್ಷನ್ ಶುರು ಆಗಿರುತ್ತೆ ಅಪೋಸಿಟ್ ಸೆಕ್ಸ್ ಬಗ್ಗೆ, ಅಥವಾ ಒಂದು ಕುತೂಹಲ ಶುರು ಆಗಿರುತ್ತೆ, ಅದು ಹೇಗಿರುತ್ತೆ ಇದು ಹೇಗಿರುತ್ತೆ ಅಂತ ಹೇಳಿ ಅದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಶುರು ಮಾಡುತ್ತೆ. ಹಿಂಗಾಗಿ ಇದು ಭಾಳ ಒಂಥರ challenging time as far as parents are concern. ಈ ಟೈಮಲ್ಲಿ ಹೇಗೆ ಫಿಸಿಕಲ್ ಆಕ್ಟಿವಿಟಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಈ ಅಡಲಸೆಂಟಲ್ಲಿ ಫಿಸಿಕಲ್ ಆಕ್ಟಿವಿಟಿ ಬೇಕೇ ಬೇಕು ಸರ್, ಖಂಡಿತ ಇದು it is a must. ನಿಮ್ಮ ಮಗ ನೀವು CET clear ಮಾಡ್ತಾನೋ ಇಲ್ವೋ, ನೀಟ್ಗೆ ಹೋಗ್ತಾನೋ ಇಲ್ವೋ, ಫಿಸಿಕಲ್ ಆಕ್ಟಿವಿಟಿ ಏಕೆಂತಂದರೆ ಒಂದು ಸ್ಟ್ರೆಸ್ ಇರುತ್ತೆ ಓದೋ ಕಡೆ. ಯಾವಾಗ ಮಗುಗೆ ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅದ್ರ ಇಮ್ಯುನಿಟಿ ಡೌನ್ ಆಗುತ್ತೆ. ಹಾರ್ಮೋನು ಈಗ ಆಲ್ರೆಡಿ ಅದು ಒಂದು ಅಡಲಸೆಂಟಿಗೆ ಬಂದಾಗ ಹಾರ್ಮೋನ್ ಫ್ಲಕ್ಚುಯೇಷನ್ ಯಾವ ಥರ ಇರುತ್ತೆ ಅಂದರೆ follicular stimulating hormone, luteinizing hormone, TSH, testosterone flush ಆಗ್ತಾ ಇರುತ್ತೆ. ಅದಕ್ಕೆ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಪೀರಿಯಡ್ಸ್ ಶುರು ಆಗಿರುತ್ತೆ, ಗಂಡು ಮಕ್ಕಳಿಗೆ ಆಗ ಸ್ಪರ್ಮೆಟೋಜೆನೆಸಿಸ್ ಅದು ಶುರು ಆಗ್ತಿರುತ್ತೆ. ಇದೆಲ್ಲ ಇರೋದ್ರಿಂದ ಆಲ್ರೆಡಿ ಅದಕ್ಕೆ ದೇಹದ ಒಳಗಡೆ ಹಾರ್ಮೋನಲ್ಲು ಇಂಬ್ಯಾಲೆನ್ಸ್ಗಳು ಇರುತ್ತೆ. ಇದ್ರ ಜೊತೆಗೆ ಸ್ಟ್ರೆಸ್ ಜಾಸ್ತಿ ಇದೆ. ಸೊ ಇಮ್ಯುನಾಲಜಿಕಲ್ ಇಂಬ್ಯಾಲೆನ್ಸಸ್ ಸಹ ಶುರು ಆಗ್ತಿರುತ್ತೆ. ಇದನ್ನೆಲ್ಲ ನೀವು ನಾರ್ಮಲೈಸ್ ಮಾಡಬೇಕು ಅಂದರೆ ಒಂದು ಫಿಸಿಕಲ್ ಆಕ್ಟಿವಿಟಿ ಬೇಕೇ ಬೇಕು. ಅದು ಏನಾರು ಆಗಿರ್ಬೋದು, ನೀವು ಯೋಗನಾರು ಮಾಡಿಸಿ, swimming, shuttle, volleyball, throwball, cricket, hockey ಹೊರಗಡೆ ಆಡಬೇಕದು, ಗ್ರೌಂಡಲ್ಲಿ ಆಡಬೇಕು. ಕಾರಣ ಏನಂತಂದರೆ ಹೊರಗಡೆ ನೇಚರಲ್ಲಿ ಹೋಗಿ ನೀವು ಒಂದು ಫಿಸಿಕಲ್ ಆಕ್ಟಿವಿಟಿ ಮಾಡಿದಾಗ, ಅಥವಾ ವಾಕಿಂಗ್ ಆದರೂ ಆಗ್ಬೋದು, ನೀವು ಹೋಗ್ತಾ ಇದ್ದೀರಾ, ನಿಮ್ಮ ಮಗನ ಕರ್ಕೊಂಡೋಗಿ, ಏನಾಗುತ್ತೆ ಅಂದರೆ ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ ಅಂತ ಇದೆ ನಮ್ಮ ದೇಹದಲ್ಲಿ.
ಓಕೆ.
ಈ ನ್ಯಾಚುರಲ್ ಕಿಲ್ಲರ್ ಸೆಲ್ಲು ಇಮ್ಯುನಾಲಜಿಲಿ ಭಾಳ ಮುಖ್ಯವಾದ ಪಾತ್ರವನ್ನು ವಹಿಸೋದು. ನಮ್ಮ ದೇಹದಲ್ಲಿ ಇದು ಇಮ್ಯುನೋಗ್ಲೋಬಿನ್ಸ್ಗಳಂತ ಇದೆ, IgA, IgG, IgM, IgD, IgE ಅಂತ ಇವೆಲ್ಲ ಇಮ್ಯುನೋಗ್ಲೋಬಿನ್ ಅಂತೀವಿ. ಇದ್ರ ಜೊತೆ ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ಗಳು ಅಂತ ಇದೆ. ಆಮೇಲೆ ಟಿ ಸೆಲ್ಸು, ಬಿ ಸೆಲ್ಸ್ ಅಂತ ನೀವು ಕೇಳಿರ್ಬೋದು, ಮ್ಯಾಕ್ರೋಫೇಜಸ್ಸು, ಇವೆಲ್ಲ ನಮ್ದು ಇಮ್ಯುನಾಲಜಿ ರಿಲೇಟೆಡ್ ಸೆಲ್ಸ್ಗಳು. ಮಗು ಹೊರಗಡೆ ಈಗ ಏನು ಆಟ ಆಡಕ್ಕೆ ಹೋಗ್ತಾನೆ, ಅವಾಗ ಏನಾಗುತ್ತೆ ಅಂದರೆ ಅವನಿಗೆ ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ಗಳು ತುಂಬ ಚೆನ್ನಾಗಿ ಬಿಡುಗಡೆ ಆಗುತ್ತೆ. ಈ ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ ಯಾವಾಗ ಬಿಡುಗಡೆ ಆಗುತ್ತೆ, ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ ಆಗುತ್ತೆ. ಇದ್ರ ಜೊತೆಗೆ ಎಂಡಾರ್ಫಿನ್ ರಿಲೀಸ್ ಆಗುತ್ತೆ. ಮಗು ಆಟ ಆಡುತ್ತಲ್ಲ, ಅವಾಗ ಎಂಡಾರ್ಫಿನ್ ಅನ್ನೋದು ಒಂದು ಹಾರ್ಮೋನು. ನಮ್ಮ ದೇಹದಲ್ಲಿ ಒಂದಷ್ಟು ಒಳ್ಳೆ ಹಾರ್ಮೋನ್ಗಳಿದೆ, ಅದು ಭಾಳ ಫೆಂಟ್ಯಾಸ್ಟಿಕ್ ಆಗಿ ಕೆಲಸ ಮಾಡುತ್ತೆ. ಅದರಲ್ಲಿ ಮುಖ್ಯವಾಗಿದ್ದು ಡೊಪಮೈನು, ಇವೆಲ್ಲ ನ್ಯೂರೋ ಟ್ರಾನ್ಸ್ಮಿಟರು, ಡೊಪಮೈನು, ಸೆರಟನಿನ್ನು, ಆಕ್ಸಿಟಾಸಿನ್ನು, ಎಂಡಾರ್ಫಿನ್ನು, ಮೆಲಟನಿನ್ನು, ಇವೆಲ್ಲದು ತುಂಬ ಒಳ್ಳೆ ಹಾರ್ಮೋನ್ಗಳು, ನಮ್ಮ ದೇಹಕ್ಕೆ ತುಂಬ ಅವಶ್ಯಕವಾಗಿರೋಂಥದ್ದು. ಈ ಮಗು ಆಟ ಆಡಿದಾಗ ಎಂಡಾರ್ಫಿನ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗುತ್ತೆ. ಅದು ಒಂಥರ ಪೇಯ್ನ್ ಕಿಲ್ಲರ್ ಥರ ಅದು. ಈಗ ನೋಡಿ, ಮಕ್ಕಳು ಆಟ ಆಡ್ಕೊಂಬಂದು ಸುಸ್ತು ಅಂತ ಅನ್ನಲ್ಲ ಅವರು. ಕೇಳಿದ್ದೀರಾ ಯಾವ್ದಾದ್ರು ಮಗು ತುಂಬ ಚೆನ್ನಾಗಿ ಆಟ ಆಡ್ಕೊಂಬಂದು ನನಗೆ ನೋವು ಅದು ಇದು ಅನ್ನಲ್ಲ, ಖುಷಿಯಾಗಿರುತ್ತದು. ಏಕೆ ಅಂತಂದರೆ ಆ ನೋವನ್ನ ಮರೆಮಾಚೋದು, ಅದು ಬಿದ್ದಿರ್ಬೋದು, ಎದ್ದಿರ್ಬೋದು, ಏಟ ಮಾಡ್ಕೊಂಡಿರ್ಬೋದು, ಬಟ್ ನೋವಾಗಲ್ಲ, ಅದು ಖುಷಿಯಾಗಿ ಮುಖದಲ್ಲಿ ಆ ಕಳೆ ಇರುತ್ತೆ. ಕಾರಣ ಏನಂದರೆ ಎಂಡಾರ್ಫಿನ್ ರಿಲೀಸ್ ಆಗುತ್ತೆ. ದೇಹದಲ್ಲಿ ಈ ಎಂಡಾರ್ಫಿನ್ ಬೇಕು. ಇದು ಯಾವ ಥರ ಅಂತಂದರೆ, ನಾವು ಪೇನ್ ಕಿಲ್ಲರ್ಗಳು ತಗಂತೀವಲ್ಲ, ತುಂಬ ಏನೋ ನೋವಾದಾಗ ಪೇನ್ ಕಿಲ್ಲರ್ ಹೊರಗಡೆಯಿಂದ ತಗಂತೀವಿ ನಾವು. ಆದರೆ ಆಟ ಆಡಿದಾಗ ನಿಮಗೆ ದೇಹದ ಒಳಗಡೆನೆ ಪೇನ್ ಕಿಲ್ಲರ್ ರಿಲೀಸ್ ಆಗುತ್ತೆ.
ಓಹೋ.
ಹಾಗಾಗಿ ಇದೆಲ್ಲ ನಿಮಗೆ ರಿಲೀಸ್ ಆಗಬೇಕಾದ್ರೆ ಮಗು ಏನಾಗುತ್ತೆ ಅಂದರೆ ಫಿಸಿಕಲಿನೂ ಫಿಟ್ ಆಗುತ್ತೆ, ಮೆಂಟಲಿನೂ ಫಿಟ್ ಆಗುತ್ತೆ. ಏಕೆಂದರೆ ಈ ಫಿಸಿಕಲ್ mental health ಇದೆಯಲ್ಲ, ಇದು ಒಂದು ಕಾಯಿನ ಎರಡು ಮುಖ ಥರ. ನೀವು physical health ಚೆನ್ನಾಗಿದ್ದಾಗ ಆಟೋಮೆಟಿಕ್ ಆಗಿ ನಿಮ್ಮ ಮೂಡ್ ತುಂಬ ಚೆನ್ನಾಗಾಗುತ್ತೆ. ಆ ಡಿಪ್ರೆಷನ್ಗೆ ಹೋಗೋ ಅಂಥದ್ದೇನಾದ್ರು, ಈಗ ಮಗುಗೆ ತುಂಬ ಬೇಜಾರಾಗಿದೆ, ಮಾರ್ಕ್ಸ್ ಕಮ್ಮಿ ಬಂದ್ಬಿಡ್ತು, ಈಗ ಅವನು CETಗೆ ಏನೋ ಓದ್ತಾ ಇದ್ದಾನೆ, ಕಮ್ಮಿ ಬಂತು, ಬೇಜಾರಾಗಿದೆ. ಆಗ ಅವನು ಮನೇಲೇ ಕೂತಿರ್ತಾನೆ, ಅವ್ನ ಫ್ರೆಂಡ್ ಬಂದು ಕರೀತಾನೆ, ಬಾರೋ ಒಂದು ಕ್ರಿಕೆಟ್ ಆಡೋಣ ಅಂತ. ಹೋದ್ರೆ ಅವನು ಅಲ್ಲಿ ಆಡ್ಕೊಂಡು ಬರೋ ಅಷ್ಟರಲ್ಲಿ ಮೂಡ್ ಚೆನ್ನಾಗಾಗಿರುತ್ತೆ. ಆದರೆ ನೀವು ಎಷ್ಟೋ ಸಮಾಧಾನ ಮಾಡ್ತೀರಾ, ಏ ಹೋಗ್ಲಿ ಬಿಡಪ್ಪ, ಇದು ಇನ್ನೂ ಸುಮ್ಮನೆ ಮಾಡ್ತಾ ಇರೋದು ಟೆಸ್ಟ್, ಇನ್ನೊಂದು ಇರುತ್ತೆ, ಅದ್ರಲ್ಲಿ ಚೆನ್ನಾಗಿ ಸ್ಕೋರ್ ಮಾಡುವಂತೆ ಯಾಕೆ ತಲೆ ಕೆಡ್ಸ್ಕೊಂತೀಯ ಅಂದರೆ, ಅವನು ಆ ಒಂದು ಲೂಪ್ ಇದೆಯಲ್ಲ, ಈ ಲಿಂಬಿಕ್ ಲೂಪ್ ಅಂತ ನಾನು ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೆ. ನಮ್ಮಲ್ಲಿ ಮೂರು ಥರದ ಬ್ರೈನ್ ಇದೆ. ಒಂದು ಮೆಮಿಲಿಯನ್ ಬ್ರೈನು, ಮನುಷ್ಯನ ಬ್ರೈನು ಅಂತ ಅಂತೀವಿ, ನಿಯೋಕಾರ್ಟೆಕ್ಸ್ ಅಂತ. ಹಿಂಭಾಗದಲ್ಲಿ ಬರೋದು ರೆಪ್ಟಿಲಿಯನ್ ಬ್ರೈನು, ಪ್ರಾಣಿ ಮೆದುಳು, ಪ್ರಾಣಿ ಮೆದುಳು ಇದೆ ನಮ್ಮಲ್ಲಿ, ಅದ್ರ ಕೆಳಗಡೆ ಬ್ರೈನ್ ಸ್ಟೆಮ್ಮು. ಈಗ ನಮಗೆ ದುಃಖ ಆದಾಗ, ಕೋಪ ಬಂದಾಗ, ಸಂತೋಷ ಆದಾಗ, ಎಲ್ಲ ಆದಾಗ ಈ ಲಿಂಬಿಕ್ ಬ್ರೈನ್ ಮಾತ್ರ ವರ್ಕ್ ಮಾಡ್ತಾ ಇರುತ್ತೆ. ಈ ಒಂದು ಜಡ್ಜ್ಮೆಂಟ್, ಅನಾಲಿಸಿಸು, ಈ ಮನುಷ್ಯನ ಬ್ರೈನ್ ಏನಿದೆ ಅದು ಹಂಗೆ ಶಟ್ ಡೌನ್ ಆಗ್ಬಿಟ್ಟಿರುತ್ತೆ. ಇದು ಸೀಸಾ ಥರ, ನೀವು ಸೀಸಾ ನೋಡಿದ್ದೀರಲ್ವಾ? ಈ ಕಡೆ ಕೂತ್ರೆ ಇದು ಮೇಲೆ ಏಳುತ್ತೆ, ಇದು ಕೆಳಗೆ ಬಂದ್ರೆ ಇದು ಮೇಲೆ ಏಳುತ್ತಲ್ವಾ? ಅದೇ ಥರ ಈ ಮುಂದಿನ ಬ್ರೈನ್ ಆಕ್ಟಿವೇಟ್ ಆದರೆ ಹಿಂದಿನ ಬ್ರೈನ್ ಸಪ್ರೆಸ್ ಆಗುತ್ತೆ, ಹಿಂದಿನ ಬ್ರೈನ್ ಆಕ್ಟಿವೇಟ್ ಆದರೆ ಮುಂದಿನ ಬ್ರೈನ್ ಸಪ್ರೆಸ್ ಆಗುತ್ತೆ. ಹಿಂದಿನ ಬ್ರೈನು ಪ್ರಾಣಿ ಬ್ರೈನ್ ಅದು. ಅಂದರೆ ಅದು ದುಃಖದಲ್ಲೇ ಇರೋಂಥದ್ದು. ಅಯ್ಯೋ ಮಾರ್ಕ್ಸ್ ಕಮ್ಮಿ ಬಂತು, ಇನ್ನೇನು ಮಾಡೋದು, ನನಗೆ ಇನ್ನೇನು ಇಲ್ಲ, ನಮ್ಮ ಅಪ್ಪ ಅಮ್ಮ ಅಷ್ಟೊಂದು ಹೋಪ್ಸ್ ಇಟ್ಕೊಂಡಿದ್ರು, ನಾನು ಅವ್ರದ್ದು ನೆರವೇರ್ಸೋಕ್ಕಾಗಲಿಲ್ಲ, ಈ ಥರದ್ದೆಲ್ಲ ತಲೆ ಕೆಡ್ಸೋದು. ಆ ಮುಂದಿನ ಬ್ರೈನು, ಏ ಸುಮ್ಮನಿರು, ಈಗ ಸೋತ್ರೆ ಏನಂತೆ, ನಾಳೆ ದಿನ ಇನ್ನೂ ಚೆನ್ನಾಗಿ ಮಾಡ್ತೀಯಾ, ಈಗ ಕಮ್ಮಿ ಬಂದ್ರೇನಂತೆ ಮಾಡು, ನಿನ್ಗೆ you have the capacity, ನಿನ್ಗೆ ಆ ಶಕ್ತಿ ಇದೆ, ಯಾಕೆ ತಲೆ ಕೆಡ್ಸ್ಕಂತೀಯ ಅಂತ ನಿಮ್ಮನ್ನು ಎಚ್ಚರಿಕೆ ಕೊಡೋದು ಈ ಬ್ರೈನು. ಅದು ಆ್ಯಕ್ಟಿವೇಟ್ ಆಗಬೇಕು ಅಂತಂದರೆ ನಿಮಗೆ ನೀವು ಹೊರಗಡೆ ಹೋಗಿ ಫಿಸಿಕಲ್ ಆ್ಯಕ್ಟಿವಿಟಿ, ನೀವು ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇದ್ದಾಗ ಮಾತ್ರ, ನೇಚರಲ್ಲಿ ಇದ್ದಾಗ, ಮಣ್ಣಲ್ಲಿದ್ದಾಗ, ಗ್ರೌಂಡಲ್ಲಿದ್ದಾಗ, ನೇಚರ್ ವಾಕ್ ಮಾಡಿದಾಗ ನಿಮಗೆ ಈ ಪ್ರಿಫ್ರಾಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಆದರೆ ಈಗ ಏನಾಗ್ತಾ ಇದೆ ಅಂದರೆ, ಇತ್ತೀಚೆಗೆ ಒಂದು ಹೊಸ ಕಾನ್ಸೆಪ್ಟ್, ಒಂದು ಹೊಸ ಒಂದು ಟರ್ಮಿನಾಲಜಿ, ಡಿಜಿಟಲ್ dementia ಅಂತ ಕೇಳಿದ್ದೀರಾ ಅದು?
ಕೇಳಿಲ್ಲ.
ಆ ಡಿಜಿಟಲ್ dementia ಅಂತ ಒಂದು ಹೊಸ ಕಾಯಿಲೆ ಅದು. ಏನಂದ್ರೆ dementia ಅಂದ್ರೆ ಮರಗುಳಿತನ. ಈ ಮರಗುಳಿತನ ಯಾರಿಗ್ ಬರ್ತಾ ಇತ್ತು? ವಯಸ್ಸಾದವ್ರಿಗೆ ಬರ್ತಾ ಇತ್ತು. ನಮ್ಮ ಅಜ್ಜಿ ತಾತ ಅವ್ರಿಗೆಲ್ಲ ಪಾಪ ಕನ್ನಡಕ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಎಲ್ಲಿ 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 ಹುಡ್ಕೋದು, ಟ್ಯಾಬ್ಲೆಟ್ ಎಲ್ಲಿದೆ, ಈ ಥರ ಮರಗುಳಿತನ ವಯಸ್ಸಾದಂಗೆ ವಯಸ್ಸಾದಂಗೆ ಕೆಲವು ಕಾಯಿಲೆಗಳು ಬರುತ್ತೆ. ಅದರಲ್ಲೂ ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್ ಅಂತ ಕರಿತೀವಿ ನಾವು. ಅದರಲ್ಲಿ ಅಲ್ಝೈಮರು, ಪಾರ್ಕಿನ್ಸನ್ನು, ಹಂಟಿಂಗ್ಸ್ಟನ್ ಡಿಸೀಸು, ಡಿಮೆನ್ಷಿಯಾಗಳು ಬೇಕಾದಷ್ಟು ಥರ ಇದೆ. ಇಂಥದ್ದೆಲ್ಲ ಡಿಜಿಟಲ್ ಇಲ್ಲದೆ ಡಿಮೆನ್ಷಿಯಾಗಳು ಅದು ವಯಸ್ಸಾದ್ಮೇಲೆ ಬರೋದು, 70 ವರ್ಷ 80 ವರ್ಷ ಅದೆಲ್ಲ. ಈ ಡಿಜಿಟಲ್ dementia ಇದು ಮಕ್ಕಳಿಗೆ ಬರೋ ಅಂಥದ್ದು. ಸಣ್ಣ ವಯಸ್ಸಿನಲ್ಲಿ ಈ ಒಂದು ಮರೆಗುಳಿತನ ಬರ್ತಾ ಇದೆ. ಕಾರಣ ಏನಂತಂದ್ರೆ, ಈ ಡಿಜಿಟಲ್ ಅಂದರೆ ನಮ್ಮ ಮೊಬೈಲು ಅಥವಾ ನಮ್ಮದು ಕಂಪ್ಯೂಟರ್ ಆಗಿರ್ಬೋದು, ಇವುಗಳನ್ನ ನಾವು ಎಷ್ಟು ನೋಡ್ತಾ ಹೋಗ್ತೀವಿ, ನಮ್ಮ ನ್ಯೂರಾನ್ಸು ಸಾಯ್ತಾ ಬರುತ್ತೆ. ಈ ನ್ಯೂರಾನ್ಸ್ ಹೆಂಗೆ ಅಂತಂದ್ರೆ, ಈಗ ಕಿಡ್ನಿಲಿ ಏನೋ ತೊಂದರೆ ಆಯಿತು, ಲಿವರಲ್ಲಿ ಏನೋ ತೊಂದರೆ ಆಯಿತು ಅಂತಂದ್ರೆ ಅಲ್ಲಿರೋ ಸೆಲ್ಗಳು ಮಲ್ಟಿಪ್ಲೈ ಆಗ್ತಾ ಬರುತ್ತೆ, ಸರಿಯಾಗುತ್ತದು. ಆದರೆ ನಿಮ್ಮ ಮೆದುಳಿನಲ್ಲಿ ಏನಾದರೂ ತೊಂದರೆ ಆಗಿ ಮೆದುಳಿನಲ್ಲಿರುವ ನರಕೋಶಗಳು ಏನಾದ್ರು ನಶಿಸೋಕ್ಕೆ ಶುರು ಆದರೆ ಅದು ಪುನಃ ಸರಿ ಆಗೋದಿಲ್ಲ. ಅದು ರಿಸರ್ವಯರ್ ಥರ. ಇದು ಎನಿ ಟೈಮು ಇವೆಲ್ಲ ಚೆನ್ನಾಗಾಗ್ತಾ ಬರುತ್ತೆ. ಮೆದುಳಲ್ಲಿರೋ ನ್ಯೂರಾನ್ಸ್ ಏನಿದೆ ಅಂದರೆ ಫಿಕ್ಸ್ಡ್ ಅದು, ಅಲ್ಲಿ ಸೆಲ್ ಡಿವಿಷನ್ ಇಲ್ಲ, ಎಲ್ಲೋ ಸ್ಟೆಮ್ ಸೆಲ್ಸ್ ಸ್ವಲ್ಪ ಇರ್ಬೋದು, ಬಟ್ ಅದು ಫಿಕ್ಸ್ಡ್. ಆದರೆ ಏನಂದರೆ 15 ವರ್ಷದವರೆಗೆ ನಮಗೆ ಆ ಮಗುಗೆ ಆ ಬ್ರೈನ್ ಡೆವಲಪ್ಮೆಂಟ್ ಆಗಿ ಮತ್ತೆ ನ್ಯೂರೋಪ್ಲಾಸ್ಟಿಸಿಟಿ ಆಗುತ್ತೆ. ನ್ಯೂರೋಪ್ಲಾಸ್ಟಿಸಿಟಿ ಅಂತಂದರೆ ಈಗ ಕಮ್ಮಿ ನಂಬರ್ ಕಮ್ಮಿ ಇದೆ. ಈಗ ಒಂದು ಟ್ರಿಲಿಯನ್ಸ್ ಆಫ್ ಸೆಲ್ಸ್ ಇದೆ ಅಂತನ್ನಿ, ಬ್ರೈನಲ್ಲಿ ಟ್ರಿಲಿಯನ್ಸ್ ಆಫ್ ಸೆಲ್ಸ್ ಇದೆ. ಆದರೆ ಕನೆಕ್ಷನ್ ಇದೆಯಲ್ಲ ಇವುಗಳಿಗೆ, ಇವು ತುಂಬ ಜಾಸ್ತಿ ಆಗುತ್ತೆ. ಒಂಥರ ಹಿಂಗೆ ನೆಟ್ವರ್ಕಿಂಗ್ ಇರುತ್ತಲ್ಲ, ತುಂಬ ಜಾಸ್ತಿ ಆಗುತ್ತೆ. ಅದು ಜಾಸ್ತಿ ಆದಷ್ಟು ಆ ವ್ಯಕ್ತಿ ತುಂಬ ಬುದ್ಧಿವಂತ ಆಗಿರ್ತಾನೆ. ಇದನ್ನ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ. ಕೆಲವರು ಈ ಐನ್ಸ್ಟೀನು ಇವ್ರುಗಳೆಲ್ಲ ನೀವು ನೋಡಿರ್ಬೋದು, ಈಗ ವಿಶ್ವೇಶ್ವರಯ್ಯನವರಾಗಿರ್ಬೋದು, ಇವ್ರುಗಳೆಲ್ಲ ನ್ಯೂರೋಪ್ಲಾಸ್ಟಿಸಿಟಿ ತುಂಬ ಚೆನ್ನಾಗಿತ್ತು. ಕನೆಕ್ಷನ್ಸ್ಗಳು ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಷನ್ ಇದೆಯಲ್ಲ, ಬರೀ ಸಿಂಗಲ್ ಲೈನ್ ಅಲ್ಲ, 4-5 ಕನೆಕ್ಷನ್ಗಳು ಎಲ್ಲ ಥರದ್ದು ಇತ್ತು. ಇದೇನಾಗ್ತಾ ಇದೆ, ಈ ಮಕ್ಕಳಿಗೆ ಯಾವಾಗ ನೀವು ಮೊಬೈಲ್ ಅಡಿಕ್ಷನ್ನು ಅಥವಾ ಬ್ಲೂ ಸ್ಕ್ರೀನ್ ಅಡಿಕ್ಷನ್ ಅಂತ ಅಂತೀವಿ, ಅಥವಾ ಬರೀ ಕಂಪ್ಯೂಟರ್ ಮುಂದೆ ನಾವು ನೋಡ್ತಾ ಇರೋದು, ಈ ನ್ಯೂರಾನ್ಸ್ಗಳು ಅದಕ್ಕದೇ ಸಾಯ್ತಾ ಹೋಗುತ್ತೆ. ಹಾಗಾಗಿ ಮರೆಗುಳಿತನ ಈ ಅಡಲಸೆಂಟಲ್ಲಿ ಮಕ್ಕಳು ಯಾವಾಗ ಬರೀ ಓದೋದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾರೆ, ಅಥವಾ ಅವ್ರಿಗೆ ವರ್ಚುವಲ್ ಆಗಿ ಬೇಜಾರಾಯ್ತಾ ಹೊರಗಡೆ ಆಟ ಆಡೋಕೆ ಹೋಗ್ತಾ ಇಲ್ಲ ಅವರು, ಯಾವುದೋ ಆನ್ಲೈನ್ ಗೇಮ್ ಮಾಡೋದು, ಮತ್ತೊಂದು ಮಾಡೋದು. ಆಮೇಲೆ ಹೈಪರ್ ಲಿಂಕ್ಸ್ಗಳು ನಿಮಗೆಲ್ಲ ಗೊತ್ತಿರ್ಬೋದು, ಇತ್ತೀಚೆಗೆ ಹೈಪರ್ ಲಿಂಕ್ಸ್ ನೋಡ್ಕೊಂಡು ನೋಡ್ಕೊಂಡು ನಾವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತೀವಿ. ಈ ಹೈಪರ್ ಲಿಂಕ್ಸೇ ನೋಡೋದ್ರಿಂದ ನಮ್ಮ ಮೆಮೊರಿಲಿ ಅದು ಉಳ್ಕೊಳ್ಳೋದೇ ಇಲ್ಲ. ಅದು ಮೊದಲೆಲ್ಲ ಏನು ಮಾಡ್ತಿದ್ವು, ಬರಿತಾ ಇದ್ವು, ಓದ್ತಾ ಇದ್ವು. ಈಗಲೂ ನಿಮಗೆ ನಿದ್ದೆಲಿ ನಾನು ಟೇಬಲ್ಸ್ ಹೇಳಿದ್ರೆ ನೀವು ಹೇಳ್ತೀರಾ ಕಣ್ಣು ಮುಚ್ಕೊಂಡೇನೆ. ಬಟ್ ಇವಾಗಿನ ಮಕ್ಕಳಿಗೆ ಆ ಮೆಮೊರಿನೇ ಇಲ್ಲ. ಕಾರಣ ಏನಂತಂದರೆ ಅದು ರಿಜಿಸ್ಟರ್ ಆಗೋದಿಲ್ಲ, ಲಾಂಗ್ ಟರ್ಮ್ ಮೆಮೊರಿಲಿ ರಿಜಿಸ್ಟರ್ ಆಗ್ತಾ ಇಲ್ಲ ಅದು ಕಾನ್ಸೆಪ್ಟ್ಸ್ಗಳು ಏನಿದೆ ಓದ್ತಾ ಇರೋದು. ಹಾಗಾಗಿ ಡಿಜಿಟಲ್ ಡಿಮೆನ್ಷಿಯಾನು ಸಹ ಫಿಸಿಕಲ್ ಆ್ಯಕ್ಟಿವಿಟಿ ಯಾವ ಮಗು ಮಾಡ್ತಾ ಇಲ್ಲ. ಅದು ಇನ್ನೊಂದು ಕಡೆ ಈ ಕೂತ್ಕೊಂಡೇ ಇದು ಮಾಡೋದು, ಸೆಡೆಂಟ್ರಿ ಆಗಿ ಮೊಬೈಲ್ ನೋಡೋದು, ಅಲ್ಲೇ ಆನ್ಲೈನ್ ಗೇಮ್ ಆಡುತ್ತೆ, ಆಟ ಆಡಬೇಕದು, ಆದರೆ ಹೊರಗಡೆ ಹೋಗಿ ಆಟ ಆಡ್ತಾ ಇಲ್ಲ ಅದು. ಏಕೆಂದರೆ ಹೊರಗಡೆ ಜಾಗ ಇಲ್ಲ, ಮತ್ತು ಫ್ರೆಂಡ್ಸ್ ಇಲ್ಲ, ಆಮೇಲೆ ತಂದೆ ತಾಯಿ ಬಿಡಲ್ಲ.
ಆಮೇಲೆ ಫ್ರೆಂಡ್ಸು ಇದ್ದಾರೆ, ಜಾಗನೂ ಇದೆ, ತಂದೆ ತಾಯಿ ಬಿಡ್ತಾರಂದ್ರೂ ಕೂಡ ಹೋಗಲ್ಲ.
ಅಂದರೆ
ಯಾಕೆಂದ್ರೆ ಅವನಿಗೆ ಅಡಿಕ್ಷನ್, ಅಂದ್ರೆ ಅವನಿಗೆ ಇಷ್ಟ, ಮೊಬೈಲೇ ಇಷ್ಟ, ಅವನಿಗೆ ಈಸಿ ಅದು.
ಅಡಿಕ್ಷನ್ ಅದು ಖಂಡಿತ ಈಸಿ ಅದು.
ಅಲ್ಲಿ ಹೋಗಿ ಕರಿಬೇಕು, ಅವ್ರು ಬರಬೇಕು, ಅಲ್ಲಿ ಜಾಗ ಇರಬೇಕು, ಬೀಳಬೇಕು, ಬೆವರು ಮಣ್ಣಾಗುತ್ತೆ, ಬಿಸಿಲು ಸುಸ್ತಾಗುತ್ತೆ.
ಆಮೇಲೆ ಬೀಳ್ಬೇಕು, ಏಳ್ಬೇಕು, ಬೆವರು ಬರುತ್ತೆ, ಮಣ್ಣಾಗುತ್ತೆ, ಬಿಸಿಲು ಸುಸ್ತಾಗುತ್ತೆ, ಬಾಯಾರಿಕೆ ಆಗುತ್ತೆ.
ನಿಜ ನಿಜ.
ಸೊ ಇದು ಕೂತ್ಕೊಂಡು ಇಲ್ಲೇನೆ ಆಡ್ಬೋದಲ್ಲ.
ಆಮೇಲೆ ಅಲ್ಲಿ ನೀವು ಇನ್ನೊಬ್ಬರ ಜೊತೆ ಇಂಟ್ರಾಕ್ಟ್ ಮಾಡಬೇಕಾಗತ್ತೆ, ಅವ್ರು ಇಷ್ಟಪಡ್ಬೋದು, ಇನ್ನೊಂದು ಆಟ ಆಡೋಣ, ಅದು ಆಡೋಣ, ಇದು ಮಾಡೋಣ, ಇಲ್ಲಿ ಹೋಗೋಣ ಅಂತ ಅನ್ಬೋದು.
ಹೌದು, ಖಂಡಿತ.
ಇಲ್ಲಿ ಏನೂ ಇಲ್ವಲ್ಲ, ಎಲ್ಲ ನಿಮ್ಮದೇ ಕಂಟ್ರೋಲ್.
ಎಲ್ಲ ನೀವೇ ಮಾಸ್ಟ್ರು. ಆಮೇಲೆ ಅದು ನೀವು ಹೇಳ್ದಂಗೆ ಕೇಳುತ್ತೆ. ಆಮೇಲೆ ನೀವು ಸೋಲೋದೇ ಇಲ್ಲ ಇಲ್ಲಿ, ನಿಮಗೆ ಪಾಯಿಂಟ್ಸ್ಗಳು ಬರ್ತಾ ಇರುತ್ತೆ. ಸೊ ನಿಮ್ಮ ಡೋಪಮೈನ್ ರಿಲೀಸ್ ಆಗ್ಬಿಟ್ಟು you are the king ಅಂತ ನಿಮಗೆ ಅದು ತಿಳಿಸ್ಬಿಡುತ್ತೆ. ಕೊನೆಗೊಂದು ದಿನ ಜೀವನದಲ್ಲಿ ನಾನು ಕಿಂಗ್ ಅಲ್ಲ, ನಾನು ಕಿಂಗು ಆಗ್ಬೋದು, ಸೋಲ್ಲಬೋದು, ಗೆಲ್ಲಬಹುದು ಅಂತಂದಾಗ ಅದನ್ನು ತಡ್ಕೊಳ್ಳೋ ಶಕ್ತಿ, ಆ ಸೋಲುಗಳನ್ನು ತಡ್ಕೊಳ್ಳೋ ಶಕ್ತಿ ಮಗುಗೆ ಬರಲ್ಲ. ಇದ್ರ ಜೊತೆ ನಾನು ಆಗಲೇ ತಿಳಿಸ್ದೆ, ಮನುಷ್ಯನ ಮನುಷ್ಯನ ನಡುವೆ ಆ ಒಂದು ರಿಲೇಷನ್ ಇದೆ. ಮೊದಲು ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲೇ ನೋಡಿ, ನೀವು ಜಗಳ ಆಡ್ತಿದ್ರಿ, ಬೈತಿದ್ರಿ, ಪುನಃ ಸರಿ ಆಗ್ತಾ ಇದ್ರಿ. ಅಲ್ಲಿ ಒಂದು ಮಕ್ಕಳಲ್ಲಿ ಈ ಒಂದು ಅಹಂ ಅನ್ನೋದು ನಾವು ನೋಡಿರ್ಲಿಲ್ಲ. ಮಕ್ಕಳಲ್ಲಿ ಆ ಒಂದು ಸೆಲ್ಫ್ ಸೆಂಟರ್ಡ್ ಅಹಮ್ಮು ಅಥವಾ ಸೆಲ್ಫಿಶ್ನೆಸ್ಸು ಇರ್ತಾ ಇರಲಿಲ್ಲ. ಅವಾಗ ಯಾರೋ ತಂದಿದ್ದನ್ನ ಎಲ್ಲ ಹಂಚ್ಕೊಂಡು ತಿನ್ನೋರು, ಏನೋ ಆದರೆ ಎಲ್ಲ ಸೇರ್ಕೊಳ್ಳೋರು. ಈಗೇನಾಗ್ತಾ ಇದೆ ಅಂದರೆ ಮಕ್ಕಳು ಇನ್ನೊಂದು ಮಗು ಜೊತೆ ಸೇರಲ್ಲ. ಕಾರಣ ಏನಂತಂದರೆ, ಅಯ್ಯೋ ನಾನು ನಂದನ್ನ ಸಾಮಾನು ಕಿತ್ಕೊಂತಾನೆ, ನನಗೆ ಬೈತಾನೆ, ನಂಗೆ ಅಂದರೆ ಸಣ್ಣ ಸಣ್ಣದನ್ನು ಸಹಿಸ್ಕೊಳಕ್ಕಾಗದೇ ಇರೋ ಸ್ಥಿತಿಗೆ ಮಕ್ಕಳುಗಳನ್ನ ನಾವೇ ಮಾಡಿಬಿಟ್ಟಿದ್ದೀವಿ. ನೀನು ತುಂಬ ದೊಡ್ಡವನು ಅಂತ ನಾವು ಅವ್ರನ್ನ ಏರಿಸ್ಬಿಡ್ತೀವಿ. ನೀನು ಯಾಕೆ ಅವನ ಹತ್ರ ಬೈಸ್ಕಂತೀಯ, ನೀನು ಯಾಕೆ ಅವನ ಹತ್ರ ಹೊಡೆಸ್ಕಂತೀಯ, ಆ ಥರದ್ದೆಲ್ಲ ತಂದೆ ತಾಯಿಗಳಿಂದನೇ ಮಕ್ಕಳುಗಳು ಇವಾಗ ಅಷ್ಟು ಸೆನ್ಸಿಟಿವ್ ಆಗಿ ಈಗ ಈ ಥರ ಬೆಳೆದಿರೋ ಮಕ್ಕಳು ಮುಂದೆ ಒಂದು ದಿನ ಆಫೀಸರ್ ಹತ್ರ ಒಂದು ಬೈದಾಗ ಅದನ್ನು ತಡ್ಕೊಳ್ಳೋ ಶಕ್ತಿ ಇರಲ್ಲ.
ಕರೆಕ್ಟ್.
ಈಗ ನಾನು ಒಬ್ಬ ಪ್ರೊಫೆಸರ್ ಆಗಿರ್ಬೋದು, ನನಗಿನ ಒಬ್ರು ಮೇಲಿರ್ತಾರೆ, ನನಗೇನೋ ಒಂದು ತಪ್ಪು ಮಾಡಿದಾಗ ಅವರು ಒಂದು ಮಾತು ಅನ್ಬೋದು. ಅಂದಿದ ತಕ್ಷಣ ಅಯ್ಯೋ ನಾನೇನೋ ದೊಡ್ಡದಿದ್ದು ನನ್ಗೆ ಅವ್ರು ಹಂಗಂದ್ರಲ್ಲ ಅಲ್ಲ ಅನ್ನಿಸ್ಕೊಂಡ್ಲು ಬೇಕಾಗುತ್ತೆ. ನಾವು ಕೆಲವು ಸಲ ಏನೂ ಮಾಡೋಕ್ಕಾಗಲ್ಲ. ಸೊ ಆ ಅಕ್ಸೆಪ್ಟೆನ್ಸು, ಆ ಫೇಲ್ಯೂರ್ನ ಅಕ್ಸೆಪ್ಟ್ ಮಾಡೋದು, ಇದು ಮಕ್ಕಳಿಗೆ ಅಡಲಸೆಂಟಲ್ಲಿ ಯಾವಾಗ ಬರುತ್ತೆ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಇದ್ದಾಗ ಮಾತ್ರ.
ಎಕ್ಸಾಕ್ಟ್ಲಿ, ಕರೆಕ್ಟ್.
ಇನ್ನು ಮುಂದುವರೆದು ನಾವು ಯೂತ್ ಅಂತ ಏನಾದ್ರು ನೋಡೋದಾದರೆ ಫಿಸಿಕಲ್ ಆ್ಯಕ್ಟಿವಿಟಿ ಯೂತಲ್ಲಿ
ಇಲ್ಲ ಮೇಡಮ್, ಇಲ್ಲಿ ಬರುವಂಥ ಮುಖ್ಯ ಸಮಸ್ಯೆಗಳು ಏನು ಅಂದರೆ, ಈಗ for example, okay, physical activity ಒಂದು ಪ್ರಶ್ನೆ ಕೇಳಿ ನಾವು ಮುಂದೆ ಹೋಗೋಣ. ಸೊ ಇದು ಅಡಲ್ಸೆಂಟ್ ಏಜ್ನ ಒಂದಷ್ಟು ವಿಚಾರಗಳು. ನನಗನ್ಸುತ್ತೆ ಮೇಡಮ್ ತುಂಬ ಚೆನ್ನಾಗಿ ಎಲ್ಲವನ್ನೂ ಕೂಡ ಅದರಲ್ಲಿ ಕವರ್ ಮಾಡಿದ್ದಾರೆ. ಏನಂದರೆ ಇದರಲ್ಲಿ ಒಂದೇ ಒಂದು ಅಂದರೆ ಗಮನಿಸಬೇಕಾಗಿರೋ ತಂದೆ ತಾಯಿಗಳಂತಂದರೆ, ಮಗುನ ನೀವು ಇಷ್ಟದವರೆಗೂ ಮಗು ಥರ ನೋಡ್ತಿದ್ರಿ, ಈಗ ಸ್ವಲ್ಪ ನೀವು ಅಡಲ್ಟ್ ಥರ ಅವನ್ನ ಟ್ರೀಟ್ ಮಾಡಿ, ಫ್ರೆಂಡ್ ಥರ ಟ್ರೀಟ್ ಮಾಡಿ, ಅವನ ಜೊತೆ ಕೂತ್ಕೊಂಡು ಮಾತಾಡಿ.
ಹೌದು
ಅವ್ನು ಏನೋ ಒಂದು ಹಠ ಮಾಡ್ತದಾನಂದ್ರೆ ಜಾಸ್ತಿ ನೀವು ನಿಮ್ಮ ನಿಮ್ಮ ಒಂದು ಇದನ್ನ ಅವನ ಮೇಲೆ ಇಂಪೋಸ್ ಮಾಡೋಕೆ ಹೋಗ್ಬೇಡಿ. ಆಯ್ತು ಬಿಟ್ಬಿಡಿ ಅವನಿಗೆ, ಆಮೇಲೆ ಮರುದಿನ ಹೇಳಿ, ಅದಾದ ಮೇಲೆ ಹೇಳಿ, ಇದು ಹೆಂಗೆ ಇದು ಹೆಂಗೆ ಅನ್ನೋದು.
ಹೌದು.
ಇದನ್ನು ಒಂದಷ್ಟು ವಿಚಾರಗಳನ್ನ ನಾವು ಮಾಡಬೇಕು. ಎರಡನೇ ನಾನು ಕಲ್ಕೊಂಡಿರೋದು, ಅರ್ಥ ಮಾಡ್ಕೊಂಡಿರೋದು ಅಂದರೆ, ಮಕ್ಕಳಿಗೆ ಈಗ ಫಾರ್ ಎಕ್ಸಾಂಪಲ್ ನಿನ್ನೆ ನಾನು ನನ್ನ ಮಗನಿಗೆ ಪುಸ್ತಕ ಸಂತೆ ಕರ್ಕೊಂಡೋದೆ. ಅವನಿಗೆ ಹೋಗೋಣ ಬಾರೋ ಅಂತಂದೆ ಬೆಳಿಗ್ಗೆ. ಇಲ್ಲಪ್ಪ ನಾನು ಬರಲ್ಲ, ನೀವು ಹೋಗು ಅಂದ. ಸಂತೆಗೆ ಹೋಗೋಣ, ಆಮೇಲೆ ಅಲ್ಲೆಲ್ಲ ಸಿಗುತ್ತೆ, ಅಲ್ಲಿ ಅಲ್ಲಿ ಅದಾದ್ಮೇಲೆ ಊಟಕ್ಕೆ ಹೋಗ್ಬೋದು ಅಂತಲೂ ಗೊತ್ತಿದೆ ಅವನಿಗೆ. ಆದ್ರೆ ಅವನಿಗೆ ಒಂದು ಸ್ವಲ್ಪ ಇದು, ನಾನು ಸ್ವಲ್ಪ ಫೋರ್ಸ್ ಮಾಡಿ ಕರ್ಕೊಂಡೋದೆ.
ಹೌದು.
ಅಲ್ಲಿಗೆ ಒಂದು 10 ಜನ ಲೇಖಕರು ಸಿಕ್ಕರು, ಆಮೇಲೆ ಒಂದಷ್ಟು ಜನ ಫ್ರೆಂಡ್ಸ್ ಸಿಕ್ಕರು ನಂದು, ಎಲ್ರಿಗೂ ನಾನು ಪರಿಚಯ ಮಾಡಿದೆ. ಆಮೇಲೆ ಇವನು ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದೆ, ಅವರು ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದರು. ನಾನು ಬರುವಾಗ ಅವನಿಗೆ ಅಂದೆ, ಹೆಂಗಿತ್ತು ಅಂತ ಕೇಳಿದೆ. ಇಲ್ಲ ತುಂಬ ಚೆನ್ನಾಗಿತ್ತು ಅಂತಂದ. ಈಗ ಮಗುವಿಗೆ ಗೊತ್ತಿಲ್ಲ ಅಥವಾ ಮಗನಿಗೆ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು ಅನ್ನೋದು, ನಮಗೆ ಗೊತ್ತಿದೆ.
ಹೌದು ಹೌದು,
ನಾವು we have to take them to places, we have to make sure that they meet right persons.
ಖಂಡಿತ. S,
ಅಂದರೆ ಕರೆಕ್ಟ್ ಆಗಿರೋ ವ್ಯಕ್ತಿಗಳನ್ನ ಮೀಟ್ ಅಂದರೆ ಅವನಿಗೆ ಅದನ್ನು ಇದು ಬಹಳ ಮುಖ್ಯ ಅಡೋಲಸೆಂಟಲ್ಲಿ. ಅಂದರೆ ಅವನಿಗೆ ಮುಂದಿನ ಜೀವನದ ಬಗ್ಗೆ ನಿರ್ಧಾರ ಕೈಗೊಳ್ಳುವಂಥ ವಯಸ್ಸಿನಲ್ಲಿ ಅವನು ಸರಿಯಾದ ವ್ಯಕ್ತಿಗಳನ್ನ ಮೀಟ್ ಮಾಡ್ತಾ ಹೋದರೆ ಆ ನಿರ್ಧಾರ ತೆಗೆದುಕೊಳ್ಳೋಕೆ ಅವನಿಗೆ ಹೆಲ್ಪ್ ಆಗುತ್ತೆ ಅದು.
ಖಂಡಿತ.
ಸೊ ಹೀಗಾಗಿ this a very important age ಅಂತ ನನಗನ್ಸುತ್ತೆ.
ಹೌದು ಹೌದು
ಸೊ ನೀವು ಇದನ್ನ ಎದುರಿಸಿರ್ತೀರಾ ಅಲ್ವಾ?
ಹೌದು, ಖಂಡಿತ ಸರ್.
ಆಮೇಲೆ ನಿಮ್ಮ ಮಕ್ಕಳು ಬಿಡಿ ಬ್ರೈಟ್ ಸ್ಟೂಡೆಂಟ್ಸು.
ಅಲ್ಲ, ಆದ್ರೂ ಅವ್ರಿಗೆ ಎಲ್ಲ ಥರ ಎಕ್ಸ್ಪೋಜರು ಬೇಕು ಸರ್.
Correct correct
ಅವರು ಬರೀ ಒಂದು ಒಳ್ಳೆ ಫೇಸ್ ಮಾತ್ರ ನೋಡಬಾರ್ದು, ಈ ಥರ ಕೆಟ್ಟದು ಇರುತ್ತೆ ಅನ್ನೋದು ನೋಡಿದಾಗ ಮಾತ್ರ ಚಾಲೆಂಜಸ್ಸು, ಈಗ ಮೋಸ ಹೋಗೋದೇ ಆಗಲಿ ಮತ್ತೊಂದೇ ಆಗಲಿ ಯಾವಾಗ ಆಗುತ್ತೆ ಅಂದರೆ ಅವರು ಕೆಟ್ಟದೇ ನೋಡಿರಲ್ಲ.
correct. ಎಕ್ಸಾಕ್ಟ್ಲಿ.
ಅವ್ರಿಗೆ ಕೆಟ್ಟದನ್ನು ಬೇಕು, ಮನುಷ್ಯನಿಗೆ ಎಲ್ಲ ತಿಳ್ಕೊಂಡಿರ್ಬೇಕು.
Yes yes.
ಆದರೆ ನನ್ನ ಲಿಮಿಟಲ್ಲಿ ನಾನು ಹೇಗಿರಬೇಕು, ಈಗ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಕುಡಿಯೋನು ಇರಬೇಕು, ಜೂಜಾಡೋನು ಇರಬೇಕು, ಬೇರೆ ಥರ ಎಲ್ಲ ಇರಬೇಕು. ಇದ್ರೂ ತಾವರೆ ಎಲೆ ಮೇಲೆ ನೀರಿರುತ್ತಲ್ಲ, ಅವ್ನು ಅಂಥವ್ರು ಗೊತ್ತಿರ್ಬೇಕು. ಏಕೆಂದರೆ ಜಗತ್ತು ಅಷ್ಟು ಹಾಳಾಗಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
Correct.
ನಿಮಗೆ ಒಬ್ರು ಕೆಟ್ಟ ಫ್ರೆಂಡ್ ಇದ್ದಾಗಲೇ ತಾನೇ ಗೊತ್ತಾಗೋದು. ಇಲ್ಲಾಂದ್ರೆ ನೀವೇನು ಅನ್ಕೊಂತೀರಾ ಜಗತ್ತೆಲ್ಲ ಸುಂದರವಾಗಿದೆ ಅಂತ.
ಸುಂದರವಾಗಿದೆ ಅಂತ ಅನ್ಕೊಂಡು.
ಅವಾಗ ನಿಮಗೆ ಸಡನ್ನಾಗಿ ಆ ಶಾಕ್ನ ತಡ್ಕೊಳಕ್ಕಾಗಲ್ಲ. ಅಯ್ಯೋ ಈ ಥರನೂ ಇರ್ತಾರಾ, ಹಿಂಗೂ ಮೋಸ ಮಾಡ್ತಾರಾ, ಹಿಂಗೂ ಇರ್ತಾರಾ ಅನ್ನೋದು ನಿಮ್ಗೆ ಗೊತ್ತಾಗಬೇಕು ಅಂದರೆ ಅವನೇ ಒಬ್ಬ ಹೇಳಿರ್ಬೇಕು ನಿಮಗೆ, ಅಯ್ಯೋ ನೋಡು ಆ ಹುಡುಗಿನ ಲವ್ ಮಾಡಿದ್ದೆ ನಾನು ಕೈ ಕೊಟ್ಲು ಅನ್ನೋದು ಅಂದರೆ ಹಿಂಗಾಗುತ್ತೆ ಅನ್ನೋದಾರು ಅಟ್ಲೀಸ್ಟ್ ಗೊತ್ತಿರಬೇಕಲ್ವಾ.
Correct correct.
ಹಾಗಾಗಿ ಮಕ್ಕಳಿಗೆ ಎಲ್ಲ ಥರದ್ದು ಅವ್ನು ಯಾವಾಗ ಅದಾಗುತ್ತೆ ಅಂದರೆ ಹೊರಗಡೆ ಹೋಗ್ಬೇಕು, ಅವನು ಹೊರಗಡೆ ಹೋಗಿ ಆಟ ಆಡಬೇಕು, ಜನರ ಜೊತೆ ಸೇರಬೇಕು.
ಎಸ್
ಆಗಲಿ ತಪ್ಪುಗಳಾಗಲಿ, ಏಟಾಯ್ತಾ ಆಗಲಿ, ಹುಷಾರು ತಪ್ಪುದ್ನ ತಪ್ಪಲಿ, ಮತ್ತೊಂದು ಲಾಸ್ ಆಯ್ತಾ, ದುಡ್ಡು ಕಳ್ಕಣ್ಣ, ಎಲ್ಲೋ ಯಾರಿಗೋ ಏನೋ ಕೊಟ್ಟು ಹೋಗ್ಲಿ ಬಿಡಿ, ಬಟ್ ಅದರಿಂದ ನೀವು ಕಲಿತೀರ ಜೀವನದಲ್ಲಿ.
ಎಸ್
ಈ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಇದಕ್ಕೆ ನಾವು ಬೆಲೆ ಕಟ್ಟಕ್ಕೆ ಆಗೋದಿಲ್ಲ.
ತುಂಬ ಚೆನ್ನಾಗಿ ಹೇಳಿದ್ರಿ. ನಾನು ಚಿಕ್ಕವನಿಂದ ಒಂದು ತಪ್ಪು ಮಾಡಿದ್ದೆ. ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದರು PUCಲಿದ್ದಾಗ, ದೋಸ್ತ ಒಂದು ಮಾರ್ಕೆಟ್ ಚೈನ್ ಥರ ಒಂದು ಸ್ಕೀಮ್ ಇದೆ, ಏನಂದ್ರೆ 100 ರೂಪಾಯಿ ಕೊಟ್ಬಿಟ್ರೆ ಅದು ನಿನಗೆ 400 ರೂಪಾಯಿ ಬರುತ್ತೆ, ನೀನು 4 ಜನ ಕರ್ಕೊಂಬರ್ಬೇಕು, ಅವರಿಂದ ನಿಂಗೆ 800 ರೂಪಾಯಿ ಬರುತ್ತೆ ಆಮೇಲೆ ಅಂತೆಲ್ಲ ಹೇಳಿದರು.
ಹ್ಮ್ ಹ್ಮ್
ನಾನು ಅಪ್ಪಂಗೆ ಅಂತ ಹೋದ್ ಕೇಳಿದೆ, ಅಪ್ಪ ಹಿಂಗೆ ಹಿಂಗೆ ಅಂಥೇಳಿ. ನಮ್ಮಪ್ಪ ಬೇಡ ಅನ್ಲಿಲ್ಲ, 100 ರೂಪಾಯಿ ಕೊಟ್ಟರು.
ಹ್ಮ್ ಹ್ಮ್
ನಾನು ಹೇಳಿದೆ ಹಿಂಗೆಲ್ಲ ಅವ್ರು ಒಂದೇ ಮಾತಂದರು, ನೀನು ಈ 100 ರೂಪಾಯಿ ವಾಪಸ್ ತಂದ್ಬಿಡು ಸಾಕಷ್ಟೆ ಅಂದರು.
ಹ್ಮ್ ಸೂಪರ್. ಹೌದು
ಆಮೇಲೆ ಆ 100 ರೂಪಾಯಿ ಬರಲಿಲ್ಲ. I understood the lesson.
ಹೌದು.
ಆಮೇಲೆ ಅವರು ಅಂದರೆ ನಾನು ಹೇಳಿದೆ ಇನ್ನೊಂದ್ಸಲ ಹಿಂಗೆ ಆಯ್ತು ಮೇಡಮ್, ರಸ್ತೆಯಲ್ಲಿ ಹೋಗ್ತಾ ಇದ್ದೀನಿ, ನಾನು ದೊಡ್ಡವನೇ ಅವಾಗ ಚಿಕ್ಕವನೂ ಅಲ್ಲ, ಏನೋ ಹಾಕೊಂಡು ಕೂತ್ಕೊಂಡಿದ್ದಾನೆ, ಏನೋ ಜನ ಕೂತ್ಕೊಂಡು ಏನೋ ಮಾಡಿ.
ಹ್ಮ್ ಹ್ಮ್ ಹೌದು.
ನಾನು ಹೋದೆ ಅಲ್ಲಿ, ಏನು ಅಂತ ಕೇಳಿದ್ರು, ಹಿಂಗೆ ಇಡಬೇಕು, ಇದ್ರ ಮೇಲೆ ಇಟ್ಟರೆ ಹಿಂಗೆ ಬರುತ್ತೆ, ನೀನು 100 ರೂಪಾಯಿ ಕೊಟ್ಟರೆ 300 ರೂಪಾಯಿ ಬರುತ್ತೆ ಅಂದರು. 200 ರೂಪಾಯಿ ಕೊಟ್ಟರೆ, ನಾನು 200 ರೂಪಾಯಿ ಕೊಟ್ಟೆ, ಹೋಯ್ತು, ವಾಪಸ್ ಬಂದೆ.
ನೋಡಿ, ಬಟ್ ನಿಮಗೆ ಅದರಿಂದ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಜೀವನದಲ್ಲಿ.
ಎಸ್ ಎಸ್
ಮುಂದೆ 20 ಲಕ್ಷ ಕಳ್ಕೊಳ್ಳೋದನ್ನ 200 ರೂಪಾಯಿ ಕಳ್ಕೊಂಡು ಕಲ್ತ್ಕೊಂಡ್ರಿ ಅಲ್ಲ. ಇದೆಲ್ಲ ಮಕ್ಕಳಿಗೆ ಯಾವಾಗ ಸಿಕ್ಕುತ್ತೆ ಅಂದರೆ ನೀವು ಹೊರಗಡೆ ಬಿಡಿ ಅವ್ರನ್ನ, ಅವ್ರು ಆಟ ಆಡಲಿ, ಸೋಲು ಗೆಲುವು ಅವ್ರಿಗೆ ಒಂದು ಅರ್ಥ ಆಗಬೇಕು. ನಮ್ಗೆ ಏನಾಗಿದೆ ಅಂದರೆ ಪ್ರತಿಯೊಬ್ಬ ಮನುಷ್ಯ ಏನ್ ಅನ್ಕೊಂಡಿದ್ದಾನೆ ಅಂದರೆ, ಈಗ ನಿಮ್ಮನ್ನೇ ನೋಡಲಿ ನನ್ನೇ ನೋಡಲಿ, ಅಯ್ಯೋ ಮೇಡಮ್ ಅಷ್ಟು ಸಂತೋಷವಾಗಿರೋರು ಜಗತ್ತಲ್ಲಿ ಯಾರೂ ಇಲ್ಲ, ಅಕ್ಕಿ ಸರ್ ಅಷ್ಟು ಸಂತೋಷವಾಗಿ. ಆದರೆ ಅದ್ರ ಹಿಂದೆ ನಮ್ಮದೇ ಆದ ಕಷ್ಟಗಳಿರುತ್ತೆ, ಆದರೆ ನಾವು ಹೇಳ್ಕೊಳಕ್ಕಾಗಲ್ಲ, ನಾವು ಖುಷಿಯಾಗಿ ಸಂತೋಷವಾಗಿರ್ತೀವಿ.
ಎಸ್ ಎಸ್ ಕರೆಕ್ಟ್ ಅಲ್ವಾ?
ಈ ಸೋಲು ಗೆಲುವು ಯಾವಾಗ ಅಂತಂದರೆ ಸಂತೋಷ ದುಃಖ ನೀವು ಆಟ ಆಡಿದಾಗ ಗೊತ್ತಾಗೋದು ನಿಮಗೆ.
ಹ್ಞೂ
ಒಂದ್ಸಲ ಸೋಲ್ತೀರಾ, ಇನ್ನೊಂದ್ಸಲ ಗೆಲ್ತೀರಾ, ಒಂದ್ಸಲ ಸೋಲ್ತೀರಾ, ಇನ್ನೊಂದ್ಸಲ ಗೆಲ್ತೀರಾ. ಸೊ ನಮ್ಗೆ ಏನು ಒಂದು ಅರ್ಥ ಆಗುತ್ತೆ ಜೀವನದಲ್ಲಿ ಅಂದರೆ, ಸುಖ ದುಃಖ ಅನ್ನೋದು ಹಗಲು ರಾತ್ರಿ ಥರ, ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಸೊ ಸ್ಥಿತಪ್ರಜ್ಞ, ಸುಖ ಬಂದಾಗ್ಲೂ ಹಿಂಗೆ ಇರು, ದುಃಖ ಬಂದಾಗ್ಲೂ ಹಿಂಗೆ ಇರು, ಅದನ್ನ ಸ್ಥಿತಿಸ್ಥಾಪಕತ್ವ ಅಂತ ನಾನು ಹೇಳಿದೆ, ರಿಸಿಲಿಯನ್ಸ್ ಅಂತ. ಸುಖ ಬಂದಾಗ ಏನು ಹಾರಾಡಿ ನನ್ನಂಥವ್ರು ಇಲ್ಲ ಅಂತ ಅನ್ಕೊಂಡು, ದುಃಖ ಬಂದಾಗ ಬಿದ್ದೋಗೋದಕ್ಕಿನ್ನ ಎಲ್ಲದನ್ನು ನೀವು ಸರಿಯಾಗಿ ತಗೋಬೇಕು ಅಂದರೆ ಮಕ್ಕಳನ್ನ ನೀವು ಆಟ ಆಡೋಕೆ ಬಿಡಿ, ಫಿಸಿಕಲ್ ಆ್ಯಕ್ಟಿವಿಟಿ ಅತ್ಯಗತ್ಯ ಅಂತ ಹೇಳ್ಬಹುದು.
ಭಾಳ ಬ್ಯೂಟಿಫುಲ್ ಆಗಿ ಹೇಳಿದರು.